ಅನಾಮಿಕಾ ಕೋಪದಿಂದ ಮುಂದಕ್ಕೆ ನಡೀತಾ ಇದ್ರೆ ಗಂಡ ರಮೇಶ್ ಒಂದು ಕೈಯಲ್ಲಿ ತರಕಾರಿ ಚೀಲ, ಮತ್ತೊಂದು ಕೈಯಲ್ಲಿ ಮನೆ ಸಾಮಾನಿನ ಚೀಲವನ್ನು ಹಿಡಿದುಕೊಂಡು ಅತಿ ಕಷ್ಟದಿಂದ ಹಿಂದೆಯೇ ನಡೀತಾ ಇರ್ತಾನೆ. ಈಗ್ಲಾದ್ರೂ ನನ್ ಮಾತು ಕೇಳ್ತೀರಾ ಕೇಳಲ್ವಾ? ಹೊಸದಾಗಿ ಈಗ ಕೇಳಿದೆ ಅನಾಮಿಕಾ, ನಮ್ಮ ಮದುವೆ ಆದಾಗಿಂದ ನಿನ್ ಮಾತೆ ಕೇಳ್ತಾ ಇದ್ದೀನಲ್ಲ, ನೀನ್ ಹೇಳಿದ್ದೆ ಅಲ್ವಾ ಮಾಡ್ತಾ ಇದ್ದೀನಿ. ಆದ್ರೂ ನೀನು ಮತ್ತೆ ನನ್ ಮಾತು ಕೇಳ್ತೀರಾ ಇಲ್ವಾ ಅಂತ ಕೇಳ್ತಾ ಇದೀಯಾ? ಏನ್ ಅನಾಮಿಕಾ ಇದು? ಏನು ಪತಿದೇವ್ರೆ, ನಗು ಬರದ ಕಾಮಿಡಿ ಮಾಡಿದ್ದು ಸಾಕು. ಅನಾಮಿಕಾ, ನೀನ್ ಹೇಳಿದ್ದು ನಾನ್ ಕೇಳ್ತಾ ಇಲ್ಲ ಅಂತ, ಮಾಡು ಅನ್ನೋದನ್ನು ಮಾಡಲ್ಲ ಅಂತ ನಿನ್ನ ಎದೆ ಮೇಲೆ ಕೈ ಇಟ್ಟು ಹೇಳು. ಏನು ಹರಕೆಯಿಂದ ಅವಾಗವಾಗ ಒಂದೊಂದ್ ಮಾಡ್ತಾ ಇದ್ದೀರಾ. ಈ ಮಾತು ಹೇಳೋದಕ್ಕೆ ಎದೆ ಮೇಲೆ ಕೈ ಇಟ್ಕೋಬೇಕು ಅನ್ನುವ ದೊಡ್ಡ ದೊಡ್ಡ ಡೈಲಾಗ್ ಏನಕ್ಕೋ? ಅವಾಗವಾಗ್ಲಾದ್ರೂ ಕೇಳ್ತಾ ಇದ್ದೀನಿ ಅಂತ ಒಪ್ಕೊಂಡಿಲ್ಲ, ಅದು ಸಾಕು ನಂಗೆ. ನನ್ ಮನಸ್ಸು ಹಾಯಾಗಿದೆ. ನಿಮ್ ಮನಸ್ಸು ಹಾಯಾಗಿದ್ರೆ ಚೆನ್ನಾಗಿರುತ್ತಾ? ನನ್ ಮನಸ್ಸು ಕೂಡ ಹಾಯಾಗಿರ್ಬೇಕು ಅಂತ ತಾವು ಕೋರ್ಕೊಳ್ಳಲ್ವಾ ಹೇಳಿ? ನೀನು ಒಳ್ಳೆಯವಳ ಅನಾಮಿಕಾ, ನಿನ್ ಮನಸ್ಸು ಹಾಯಾಗಿರ್ಬೇಕು, ನೀನು ಪ್ರಶಾಂತವಾಗಿರ್ಬೇಕು, ಅದೇ ನಾನು ಇಷ್ಟಪಡೋದು, ಅದೇ ನನಗೆ ಬೇಕಾಗಿದ್ದು. ಅಬ್ಬೋ, ಈ ಮಧ್ಯೆ ಮಾತಿನಿಂದ ಕೋಟೆ ಕಟ್ಟೋದು ಕೂಡ ಕಲ್ತ್ಕೊಂಡಿದ್ದೀರಲ್ಲ. ಏನ್ ಕಟ್ಟಿದ್ರು ನಿನ್ಗಾಗಿ ಅಲ್ವಾ ಅನಾಮಿಕಾ? ನೀನು ಪ್ರಶಾಂತವಾಗಿದ್ರೆ ಅಲ್ವಾ ನಮ್ಮ ಕೂಡು ಕುಟುಂಬ ಹಾಯಾಗಿರೋದು. ನನ್ ಮನಸ್ಸು ಹಾಯಾಗಿಲ್ಲ, ನಾನು ಆನಂದವಾಗಿ ನಿಜವಾಗಿ ಕೂಡ ಇಲ್ಲ. ಅದಕ್ಕೆ ಕಾರಣ ಏನು ಅಂತ ನಿಮಗೆ ಚೆನ್ನಾಗಿ ಗೊತ್ತು. ತುಂಬಾ ಚೆನ್ನಾಗಿ ಗೊತ್ತು ಅನಾಮಿಕಾ. ನಿನ್ ಮನಸ್ಸು ಹಾಯಾಗಿ ಇಲ್ದೇ ಇರೋದಕ್ಕೆ ಕಾರಣ, ನೀನು ಆನಂದವಾಗಿ ಇಲ್ದೇ ಇರೋದಕ್ಕೆ ಕಾರಣ ನಮ್ಮ ಕೂಡು ಕುಟುಂಬ ಅಂತ ನಾನು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ತಾವು ಅರ್ಥ ಮಾಡ್ಕೊಂಡಿದ್ದೀರಿ ಅಂತ ಹೇಳಿದ್ರೆ ನನಗೆ ಆನಂದವಾಗಲ್ಲ ರೀ. ನೀವು ಹೇಳಿದಾಗ ಮಾಡಿದ್ರೆ ನನಗೆ ಆನಂದವಾಗತ್ತೆ. ಆಗ ಅಳು ಮುಖ ನನ್ನಿಂದ ಎಲ್ಲಿಗೋ ಹೊರಟು ಹೋಗುತ್ತೆ. ಭೂತ ಕನ್ನಡಿ ಹಿಡಿದು ನೋಡಿದ್ರು ನನ್ನಲ್ಲಿ ದುಃಖ ಅಳು ಕಾಣಿಸೋದಿಲ್ಲ. ಈ ಕೂಡು ಕುಟುಂಬನ ಬಿಟ್ಬಿಟ್ಟು ಬೇರೆ ಸಂಸಾರ ಇಟ್ರೆ ಆಗ ನಿನಗೆ ಎಲ್ಲಿಲ್ಲದ ಸಂತೋಷ ಆಗತ್ತೆ, ಆನಂದವಾಗತ್ತೆ. ಅಷ್ಟೇನಾ ಅನಾಮಿಕಾ? ಅಷ್ಟೇ ರೀ. ನಿಮ್ಮ ಕೂಡು ಕುಟುಂಬದೊಳಗೆ ನಾನು ದೊಡ್ಡ ಸೊಸೆಯಾಗಿ ಬಂದ ಹಾಗಿಲ್ಲ, ಸಂಬಳವಿಲ್ಲದ ಕೆಲಸದೊಳ ಹಾಗೆ ಬಂದಿದ್ದೀನಿ ಅಂತ ನೀನ್ ಅಂದ್ಕೋತಾ ಇದೀಯಾ. ಆದ್ರೆ ಅದು ತಪ್ಪು ಅನಾಮಿಕಾ ಎಂದು ರಮೇಶ್ ಹೇಳುತ್ತಲೇ ನಡೀತಾ ಇರುವ ಅನಾಮಿಕಾ ರೋಡ್ ಮೇಲೆ ಸಡನ್ ಆಗಿ ನಿಲ್ತಾಳೆ. ಅದನ್ನು ನೋಡಿ ರಮೇಶ್ ಕೂಡ ನಿಲ್ಲುತ್ತಾನೆ. ಒಂದು ಹಳೆ ಮನೆಯಲ್ಲಿ ಶಾರದಾ ಪ್ರಸಾದರು ಇರ್ತಾರೆ. ಶಾರದಾ ಆ ಮನೆಯನ್ನು ಅದೊಂಥರ ನೋಡ್ತಾ ಇರ್ತಾಳೆ. ಏನು ಅಂದ್ರೆ, ನನ್ನ ನೀ ಹಳೆ ಮನೆಗೆ ಯಾಕೆ ಕರ್ಕೊಂಬಂದ್ರಿ? ಇನ್ ಮೇಲಿಂದ ನಾವು ಇಲ್ಲೇ ಇರೋಣ ಶಾರದಾ. ನಾವಿಲ್ಲಿರೋದಂದ್ರೆ ಏನ್ರಿ, ಏನಾಯ್ತು ನಿಮ್ಗೆ? ದೊಡ್ಡ ಮಗ ರಮೇಶು, ದೊಡ್ಡ ಸೊಸೆ ಅನಾಮಿಕಾ ನಮ್ಮ ಕೂಡು ಕುಟುಂಬದಿಂದ ಹೊರಗ್ ಬಂದು ಬೇರೆ ಸಂಸಾರ ಇಡ್ಬೇಕು ಅಂದ್ಕೋತಾ ಇದ್ದಾರೆ ಶಾರದಾ. ಮಾಡಿದ ತಮಾಷೆ ಸಾಕು ರೀ. ನಮ್ಮ ದೊಡ್ಡವನು ದೊಡ್ಡ ಸೊಸೆ ನಮ್ಮನ್ನ ಬಿಟ್ಬಿಟ್ಟು ಬೇರೆ ಸಂಸಾರ ಇಡ್ಬೇಕು ಅನ್ಕೋತಾ ಇದ್ದಾರಾ? ನಮ್ಮ ದೊಡ್ಡ ಸೊಸೆ ಅನಾಮಿಕಾ ನಿಜಕ್ಕೂ ಅಂತ ಆಲೋಚನೆ ಮಾಡ್ತಾಳಾ? ಮೈಯಲ್ಲಿ ಚೆನ್ನಾಗಿಲ್ಲ ಅಂತ ಒಂದು ದಿನ ನಾನು ಆಫೀಸ್ಗೆ ಹೋಗದೆ ಮನೆಯಲ್ಲೇ ಇದ್ದೆ, ನೆನ್ಪಿದ್ಯಾ ನಿಂಗೆ?
ನೆನ್ಪಿದೆ ರೀ, ಆ ದಿನ ನಾನು ನಮ್ಮ ವೆಂಕಟಾಚಲ ಅಣ್ಣಯ್ಯನ ಮನೆಗೆ ಹೋಗಿದ್ದೆ ಅಲ್ವಾ? ಹೌದು ಶಾರದಾ, ಆ ದಿನ ನಮ್ಮ ದೊಡ್ಡ ಸೊಸೆ ಅನಾಮಿಕಾ ಎದ್ದಾಗಿನಿಂದ ತಿರುಗಿ ಮಲಗುವವರೆಗೂ ಅಡಿಗೆ ಮಾಡ್ತಾನೆ ಇರ್ಬೇಕಾ? ನನ್ನ ಬದುಕಿನ ಮೇಲೆ ನನಗೆ ವಿರಕ್ತಿ ಆಗ್ತಾ ಇದೆ. ನಾನು ಇಲ್ಲಿ ಇರಲಾರೆ, ಬೇರೆ ಸಂಸಾರವಿಡಿ, ಇಲ್ಲ ಅಂದ್ರೆ ನನಗೆ ವಿಚ್ಛೇದನ ಕೊಡಿ, ನಾನು ನನ್ನ ಬದುಕೇನೋ ಬದುಕ್ತೀನಿ ಅಂತ ಹೇಳಿದ್ಲು ಎಂದು ಪ್ರಸಾದ್ ಹೇಳಿದ ಮಾತನ್ನು ಕೇಳಿ ಶಾರದಾ ಆಶ್ಚರ್ಯ ಹೋಗುತ್ತಾಳೆ. ಅದಕ್ಕೆ ಶಾರದಾ, ನಾವು ಇಲ್ಲೇ ಬರೋಣ. ನನಗೆ ಬರ್ತಾ ಇರುವ ಸಂಬಳದಿಂದ ನಾವು ಹಾಯಾಗಿ ಬದುಕಬಹುದು. ಚಿಕ್ಕವನು ಚಿಕ್ಕ ಸೊಸೆ ತಮ್ಮ ಆಫೀಸ್ಗೆ ಹತ್ರವಾಗಿರೋ ಹಾಗೆ ಇಲ್ಲೇ ಒಂದು ಫ್ಲಾಟ್ ತಗೊಳ್ಳಿ ಅಂತ ಹೇಳೋಣ. ದೊಡ್ಡವನು ದೊಡ್ಡ ಸೊಸೆ ಈಗ ನಾವಿರುವ ಮನೇಲೇ ಇರ್ತಾರಾ? ಹೌದು ಶಾರದಾ, ರಮೇಶ್ ಓದ್ಕೊಂಡಿದ್ದವು ಕಡಿಮೆ, ಬರುವ ಸಂಬಳನೂ ಕಡಿಮೆ. ಆ ದುಡ್ಡಿನಿಂದ ಬಾಡ್ಗೆ ಕಟ್ತಾನೋ, ಸಾಮಾನ್ ತರ್ತಾನೋ, ಸಾಲ ಹೇಗೆ ಕಟ್ಕೋತಾನೋ, ಅದಕ್ಕೆ ಅವ್ರನ್ನ ಅಲ್ಲೇ ಇಟ್ಟು ನಾವೇ ಹೊರಗ್ ಬರೋಣ. ಮತ್ತೆ ನಮ್ಮ ಮಗಳು ಮಾಧವಿ, ಅಳಿಯ ಶಂಕರ್ ಎಲ್ಲಿರ್ತಾರೆ ರೀ? ಇರ್ತೀನಿ ಅಂದ್ರೆ ನಮ್ ಜೊತೆ ಇರೋಣ, ಇಲ್ಲ ಅಂದ್ರೆ ಅವರು ಬೇರೆ ಹಾಗೆ ಇರ್ತಾರೆ. ಸರಿ ಕಣ್ರಿ, ನನಗೆ ಈ ಮನೆ ಹಿಡ್ಸಿದೆ. ನಾಳೆ ಭಾನುವಾರ ಅಲ್ಲ, ಎಲ್ರೂ ಮನೆ ಹತ್ರ ಇರ್ತಾರಲ್ಲ, ಈ ವಿಷಯದ ಬಗ್ಗೆ ಮಾತಾಡೋಣ. ಈಗ ಇಲ್ಲಿಂದ ಹೊರಟು ಹೋಗೋಣ ಬನ್ನಿ ಎಂದು ಹೇಳಿ ಪ್ರಸಾದನನ್ನು ಕರೆದುಕೊಂಡು ಮನೆ ಕಡೆ ಹೋಗುತ್ತಾ ಇರುತ್ತಾಳೆ ಶಾರದಾ. ಇನ್ನು ರೋಡ್ ಮೇಲೆ ನಿಂತ ಅನಾಮಿಕಾ ತಿರುಗಿ ರಮೇಶನ ಕಡೆ ನೋಡ್ತಾಳೆ. ರಮೇಶ್ಗೆ ಸ್ವಲ್ಪ ಭಯವಾಗತ್ತೆ. ರೋಡ್ ಮೇಲೆ ಏನಾದ್ರೂ ಜಗಳ ಮಾಡ್ತಾಳೆ ಏನೋ ಅಂತ ಅಯೋಮಯದಿಂದ ನೋಡ್ತಾ ಇರ್ತಾನೆ ರಮೇಶ್. ನಡೆದು ನಡೆದು ಕಾಲ್ ನೋವ್ತಾ ಇದೆ, ಸ್ವಲ್ಪ ಹೊತ್ತು ಎಲ್ಲಾದ್ರೂ ಕೂತ್ಕೊಳ್ಳೋಣ. ಆಟೋ ಕರಿತೀನಿ ಅಂತ ಆಗ್ಲೇ ಹೇಳ್ದೆ, ನೀನೇ ಕೇಳಿಸ್ಕೊಂಡಿಲ್ಲ ಅನಾಮಿಕಾ. ಆಟೋದಲ್ಲಿ ಅಂದ್ರೆ ನಾವು ಬೇರೆ ಸಂಸಾರದ ಬಗ್ಗೆ ಮಾತಾಡೋದಕ್ಕೆ ಆಗೋದಿಲ್ಲ. ಹತ್ತು ನಿಮಿಷದಲ್ಲಿ ಮನೆ ಮುಂದೆ ನಿಲ್ಲುತ್ತೆ. ಮನೇಲಿರೋ ಮೇಕೆ ಮಂದೆ ಎಲ್ಲ ಅದು ಮಾಡು ಇದು ಮಾಡು ಅಂತ ನನ್ ಮೇಲೆ ಬೀಳ್ತಾರೆ. ಹತ್ತು ನಿಮಿಷ ಕೂಡ ಉಸಿರೆಳೋದಕ್ಕೆ ಬಿಡೋದಿಲ್ಲ. ಮೇಕೆಯ ಮೆಂದೆ ಎಂದು ತನ್ನ ಕೂಡು ಕುಟುಂಬವನ್ನು ಹೋಲಿಸಿದ್ದಕ್ಕೆ ರಮೇಶನಿಗೆ ದುಃಖವೆನಿಸುತ್ತದೆ. ಆದ್ರೂ ಸರಿ ಏನು ಅನ್ಲಿಲ್ಲ. ಅನಾಮಿಕಾ ಕೂತ್ಕೊಳ್ಳೋದಕ್ಕೆ ಎಲ್ಲಾದ್ರೂ ಬೆಂಚ್ ಇರುತ್ತೆ ಏನೋ ಅಂತ ನೋಡ್ತಾಳೆ. ಆಗ ಅವನಿಗೆ ಸ್ವಲ್ಪ ದೂರದಲ್ಲಿ ಒಂದು ಬೆಂಚ್ ಕಾಣಿಸುತ್ತದೆ. ಅನಾಮಿಕಾ, ಅಲ್ಲಿ ಒಂದು ಬೆಂಚ್ ಇದೆ ನೋಡು, ಹೋಗಿ ಅಲ್ಲಿ ಕುತ್ಕೊಳ್ಳೋಣ ಬಾ. ಅವರಿಬ್ಬರು ಹೋಗಿ ಬೆಂಚ್ ಮೇಲೆ ಕುತ್ಕೋತಾರೆ. ಆಗ ರಮೇಶನಿಗೆ ರೋಡ್ ಮೇಲೆ ಐಸ್ ಕ್ರೀಮ್ ಪಾರ್ಲರ್ ಕಾಣಿಸುತ್ತೆ. ಅನಾಮಿಕಾ, ಈ ಚೀಲ ನೋಡ್ತಾ ಇರು, ನಾನು ಈಗ್ಲೇ ಬರ್ತೀನಿ. ಎಲ್ಲಿಗೆ ಹೋಗ್ತಾ ಇದ್ದೀರಾ? ಈಗ್ಲೇ ಬರ್ತೀನಿ ಇರು ಅನಾಮಿಕಾ, ನಿನ್ನನ್ನು ರೋಡ್ ಮೇಲೆ ಬಿಟ್ಟು ಹೋಗುವ ಧೈರ್ಯ ನನಗಿಲ್ಲ, ಅಷ್ಟು ಸಾಹಸ ಕೂಡ ಮಾಡಲಾರೆ. ಕೆಲವು ರೋಡ್ ಮೇಲೆ ಚಪ್ಪಲಿ ಕೂಡ ಇರುತ್ತೆ, ಅರ್ಥ ಮಾಡ್ಕೋಬೇಕು. ಇದಕ್ಕಿಂತ ಹೆಚ್ಚಾಗಿ ಏನು ಕೇಳ್ಬೇಡ. ಅನಾಮಿಕಾ ಏನು ಮಾತನಾಡಲಿಲ್ಲ. ರಮೇಶ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಇನ್ನು ಚಿಕ್ಕ ಮಗ ವಿನೋದ್, ಚಿಕ್ಕ ಸೊಸೆ ಅಂಜಲಿ ಇಬ್ಬರು ಒಂದೇ ಆಫೀಸ್ನಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಲಂಚ್ ಟೈಮ್ ಆಗಿದ್ದರಿಂದ ತಿನ್ನೋದಕ್ಕೆ ಕ್ಯಾಂಟೀನ್ ನಲ್ಲೇ ಒಂದು ಟೇಬಲ್ ಹತ್ರ ಕುತ್ಕೋತಾರೆ. ಬೇರೆ ಸಂಸಾರ ಇಡಬೇಕು ಎಂದು ನೋಡ್ತಾ ಇರುವ ಅಣ್ಣಯ್ಯ ರಮೇಶ್ ಅತ್ತಿಗೆ ಅನಾಮಿಕರ ಬಗ್ಗೆ ಮಾತನಾಡ್ಕೋತಾ ಇರ್ತಾರೆ. ಭಾವನವರು ಹೇಳಿದಾಗೆ ಮಾಡಿ, ಅನಾಮಿಕಾ ಅಕ್ಕ ಆಗಲಾದ್ರೂ ನಮ್ಮೆಲ್ಲರನ್ನು ಅರ್ಥ ಮಾಡ್ಕೋತಾಳೆ. ಅದೆಲ್ಲ ಅಂಜಲಿ, ಅಣ್ಣಂಗೆ ಬರುವ ಸಂಬಳ ಬಹಳ ಕಡಿಮೆ. ಅಕ್ಕಂಗೆ ಅದೆಲ್ಲ ಭಾವನವರು ಹೇಳೇ ಇರ್ತಾರಲ್ವಾ? ನಮ್ಗೆ ಅಡಿಗೆ ಮಾಡಲಾರ್ದೆ ಸುಸ್ತಾಗ್ತಾ ಇದ್ದೀನಿ ಅಂತ ಅಕ್ಕ ದುಃಖ ಪಡ್ತಾ ಇದ್ದಾಳೆ. ಆದ್ರೆ ನಾವು ಆಫೀಸಲ್ಲಿ ಎಷ್ಟು ಕಷ್ಟ ಪಡ್ತಾ ಇದೀವಿ, ಭಾವನವರ ಸಾಲ ಹೇಗೆ ಕಟ್ತಾ ಇದೀವಿ ಅಂತ ಅರ್ಥ ಮಾಡ್ಕೋತಾ ಇಲ್ಲ. ಬೇರೆ ಸಂಸಾರ ಬಿಟ್ರೆ ಆಗ ಎಲ್ಲ ವಿಷಯವೂ ಅಕ್ಕಂಗೆ ಅರ್ಥವಾಗತ್ತೆ.
ಎಂದು ಇಬ್ಬರು ಮಾತನಾಡಿಕೊಳ್ಳುತ್ತಾ ಇರ್ತಾರೆ. ಅನಾಮಿಕಾ ಐಸ್ ಕ್ರೀಮ್ ತಿಂತಾ ಇರ್ತಾಳೆ. ಅನಾಮಿಕಂಗೆ ಐಸ್ ಕ್ರೀಮ್ ಕೊಡಿಸ್ಬಿಟ್ಟು ಬಹಳ ಒಳ್ಳೆ ಕೆಲಸ ಮಾಡಿದೆ. ಆ ಐಸ್ ಕ್ರೀಮ್ ತಿನ್ನುವವರೆಗಾದ್ರೂ ಅವಳ ಬಾಯಿಗೆ ಬೀಗ ಹಾಕ್ದಾಗಿರುತ್ತೆ. ಸ್ವಲ್ಪ ಹೊತ್ತು ನನ್ನ ಕಿವಿ ನನ್ನ ಮನಸ್ಸು ವಿಶ್ರಾಂತಿ ತಗೊಳುತ್ತೆ. ನಾನು ಪ್ರಶಾಂತವಾಗಿ ಇರ್ಬೋದು ಎಂದು ಸಂತೋಷ ಪಡುತ್ತಾನೆ. ಅನಾಮಿಕಾ ಐಸ್ ಕ್ರೀಮ್ ತಿಂದು ಹೊರಡುತ್ತಾಳೆ. ಒಂದು ಭಾನುವಾರದ ದಿನ ಊಡು ಕುಟುಂಬವೆಲ್ಲ ಮಾತನಾಡಿಕೊಳ್ತಾ ಇರ್ತಾರೆ. ಅನಾಮಿಕಾ ರಮೇಶ್ ಬೇರೆ ಸಂಸಾರ ಇಡ್ಬೇಕು ಅಂತ ಹೇಳ್ತಾರೆ. ಅದಕ್ಕೆ ಎಲ್ಲರೂ ಒಪ್ಪಿಕೊಳ್ಳುತ್ತಾರೆ. ಮಗು ರಮೇಶು, ಏನಮ್ಮ ಸೊಸೆ, ನೀವು ಕಟ್ಟಬೇಕಾದ ಸಾಲದ ವಿವರ ಇಬ್ಬರಿಗೂ ಎಂತಹ ಸಂದೇಹವೂ ಇಲ್ವಲ್ಲ? ಇಲ್ಲ ಮಾವಯ್ಯ ಎಂದು ಆ ದಿನ ಸಾಯಂಕಾಲ ಅನಾಮಿಕಾ ರಮೇಶ್ ಎರಡು ರೂಮ್ ಇರುವ ಒಂದು ಮನೆಯನ್ನು ಬಾಡಿಗೆಗೆ ತಗೋತಾರೆ. ಹಾಲು ಉಕ್ಕಿಸಿ ಸಂಸಾರವಿಡುತ್ತಾರೆ. ಅನಾಮಿಕಕ್ಕಂತೂ ಬಹಳ ರಿಲ್ಯಾಕ್ಸ್ ಆಗಿರುತ್ತೆ. ಎಂಟು ಗಂಟೆಗೆ ನಿದ್ರೆಯಿಂದ ಹೇಳ್ತಾ ಇದ್ಲು. ಅನ್ನ ಸಾರು ಮಾಡಿ ರಮೇಶ್ನನ್ನು ಕೆಲ್ಸಕ್ಕೆ ಕಳಿಸ್ತಾ ಇದ್ಲು. ಅವರಿಬ್ರು ಬಟ್ಟೆ ಒಗೆದ ಮೇಲೆ ಅನ್ನ ತಿಂದು ಮಧ್ಯಾಹ್ನದವರೆಗೂ ಮಲ್ಕೋತಾ ಇದ್ಲು. ಹೀಗೆ ಒಂದು ತಿಂಗಳು ಕಳೆಯುತ್ತದೆ. ರಮೇಶ್ ಸಂಬಳ ತಂದು ಅನಾಮಿಕಳ ಕೈಲಿ ಇಡ್ತಾನೆ. ಆ ದುಡ್ಡನ್ನು ನೋಡಿ ಅನಾಮಿಕ ಬಹಳ ಸಂತೋಷ ಪಡ್ತಾಳೆ. ಏನು ಅಂದ್ರೆ, ನಮ್ಮ ಮದುವೆ ಆದ ಮೇಲೆ ಮೊದಲ ಸಲ ನನ್ನ ಕೈಗೆ ನಿಮ್ಮ ಸ್ಯಾಲ್ರಿ ತಗೊಂಬಂದ್ ಕೊಟ್ಟಿದ್ದೀರಾ. ಈ ಸಂದರ್ಭದಲ್ಲಿ ನಾನೊಂದ್ ಸೀರೆ ಕೊಂಡ್ಕೋತೀನಿ. ಅನಾಮಿಕಾ, ಬಂದ ಸಂಬಳ ತಂದು ನಿನ್ ಕೈಗಿಟ್ಟಿದ್ದೀನಿ. ಹೇಗೆ ಅದರಿಂದ ನಮ್ ಸಂಸಾರ ಎಳ್ಕೊಂಬರ್ತೀಯೋ ನೀನೇ ಆಲೋಚಿಸು. ನಾನು ಸ್ವಲ್ಪ ಹೊತ್ತು ಮಲ್ಕೋತೀನಿ ಎಂದು ರಮೇಶ್ ಚಾಪೆ ಹಾಕಿಕೊಂಡು ಮಲಗುತ್ತಾನೆ. ಮಾರನೇ ದಿನ ಸಾಲ ಕೊಟ್ಟ ಅಮರ್ ಅವ್ರ ಹತ್ರ ಬರ್ತಾನೆ. ಅವನಿಗೆ ಕೊಡಬೇಕಾದ ದುಡ್ಡನ್ನು ಅನಾಮಿಕಾ ಕೊಡುತ್ತಾಳೆ. ಆ ನಂತರ ಮನೆ ಬಾಡಿಗೆ ಕಟ್ತಾಳೆ. ಇನ್ನು ಮಿಕ್ಕ ದುಡ್ಡಿನಿಂದ ಸಾಮಾನು ತಗೊಂಡ್ಬರ್ತಾಳೆ. ರಮೇಶ್ ಕೆಲ್ಸಕ್ಕೆ ಹೋಗಿ ಬರೋದಕ್ಕೆ ಚಾರ್ಜ್ಗೆ ದುಡ್ಡಿಲ್ಲ, ಕೈಯಲ್ಲಿ ಚಿಲ್ಲರೆ ಕಾಸಿಲ್ಲ. ಅನಾಮಿಕಳ ಮುಖ ಬಾಡಿ ಹೋಗುತ್ತದೆ. ಕೆಲ್ಸಕ್ಕೆ ಹೋಗಕ್ಕೆ ರೆಡಿಯಾಗಿ ರಮೇಶ್ ದುಡ್ಡು ಕೇಳುತ್ತಾನೆ. ಅನಾಮಿಕಾ ದುಡ್ಡು ಆಗೋಯ್ತು ಅಂತ ಹೇಳ್ತಾಳೆ. ಸರಿ ಅನಾಮಿಕಾ, ಚಕ ಚಕ ನಡ್ಕೊಂಡು ಹೊರಟೋಗ್ತೀನಿ. ನಾಳೆಯಿಂದ ಸ್ವಲ್ಪ ಬೇಗನೆ ನಿದ್ರೆಂದೆಬ್ಸು, ಕೆಲಸಕ್ಕೆ ತಡವಾಗದೆ ಹೋಗ್ತೀನಿ ಎಂದು ಅನ್ನುತ್ತಾನೆ. ಅನಾಮಿಕಂಗೆ ದುಃಖವೆನಿಸುತ್ತದೆ. ಇಷ್ಟು ದಿನದಲ್ಲಿ ಅವರು ಯಾವತ್ತೂ ಹೀಗೆ ನಡ್ಕೊಂಡು ಕೆಲಸಕ್ಕೆ ಹೋಗಿದ್ದೇ ಇಲ್ಲ. ಬೇರೆ ಸಂಸಾರ ಇಡ್ಬೇಕು ಅನ್ನುವ ನನ್ನ ಮೂರ್ಖತ್ವದಿಂದ ಈ ದಿನ ಅವರು ಹೀಗೆ ನಡ್ಕೊಂಡು ಹೋಗ್ತಾ ಇದ್ದಾರೆ. ಹೀಗಾದ್ರೆ ಕಷ್ಟವಾಗುತ್ತೆ. ನಾನು ಕೂಡ ಏನೋ ಒಂದು ಕೆಲಸ ನೋಡ್ಕೋಬೇಕು ಎಂದು ಅಂದುಕೊಂಡು ಅನಾಮಿಕಾ ಮನೆಗೆ ಬೀಗ ಹಾಕಿ ಕೆಲಸಕ್ಕೆ ಹೊರಡುತ್ತಾಳೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಅನಾಮಿಕಾ ಕೆಲಸಕ್ಕಾಗಿ ತಿರುಗಿ ತಿರುಗಿ ಸುಸ್ತಾಗುತ್ತಾಳೆ. ಕಾಲು ನೋವಿನಿಂದ ಅತಿ ಕಷ್ಟದಿಂದ ಮನೆಗೆ ಬರುತ್ತಾಳೆ. ನೋವಿನ ದುಃಖ ತಡೆಯಲಾರದೆ ಅಳ್ತಾಳೆ. ಇನ್ನು ಸಮಯ ರಾತ್ರಿ ಎಂಟು ಗಂಟೆ ಆಗ್ತಾ ಇರುವಾಗ ಅತಿ ಕಷ್ಟದಿಂದ ರಮೇಶನ ನಡ್ಕೊಂಡು ಮನೆಗೆ ಬರ್ತಾನೆ. ಅನಾಮಿಕಾ, ಕಾಲಲ್ಲಿ ಮೈಯೆಲ್ಲ ನೋವ್ತಾ ಇದೆ, ಸ್ವಲ್ಪ ಬಿಸಿನೀರು ಕೊಡು ಎಂದು ಹೇಳುತ್ತಾನೆ. ಅನಾಮಿಕಾ ತುಟಿಕ್ ಪಿಟಿಕ್ ಅನ್ನದೆ ಮಲಗಿರ್ತಾಳೆ. ರಮೇಶ್ ಬಂದು ನೋಡುತ್ತಾನೆ. ಹಾಗೆ ನೋಡಿದ್ರೆ ಜ್ವರ ಬಂದಿದೆ. ಔಷಧಿ ತಗೊಂಡ್ ಬರೋದಕ್ಕೆ ಕೂಡ ದುಡ್ಡಿಲ್ಲದ ದಯನೀಯ ಪರಿಸ್ಥಿತಿ ಬಂದಿರುತ್ತಾರೆ ಅವರಿಗೆ. ಅನಾಮಿಕಂಗೆ ತಲೆ ಮೇಲೆ ತಣ್ಣೀರು ಬಟ್ಟೆ ಹಾಕ್ತಾ ಇರ್ತಾನೆ ಅವನು. ಹಾಗೆ ಆ ದಿನ ರಾತ್ರಿ ಕಳೆಯುತ್ತದೆ. ಮಾರನೇ ದಿನ ಅನಾಮಿಕಾ ನಿಧಾನವಾಗಿ ಎದ್ದು ಕೂತ್ಕೋತಾಳೆ. ಇದೆಲ್ಲ ನನ್ನಿಂದನೇ ಅಲ್ಲರಿ, ಕೂಡು ಕುಟುಂಬದಿಂದಿರುವಾಗ ನೀವು ಒಂದ್ಸಲವಾದ್ರೂ ನಡ್ಕೊಂಡೇ ಹೋಗಿಲ್ಲ. ಬೇರೆ ಸಂಸಾರ ಇಟ್ಟ ಮೇಲೆ ನಡ್ಕೊಂಡು ಹೋಗಬೇಕಾಗಿ ಬಂತು.
ನಿಜ ಹೇಳು ಅನಾಮಿಕಾ, ನಾವು ಕಲಿತು ಬೆರೆತು ಕೂಡು ಕುಟುಂಬದಲ್ಲಿ ಇರುವಾಗ ಮನೆ ಕೆಲ್ಸ ಎಲ್ಲ ನೀನೇ ಮಾಡ್ತಾ ಇದ್ದೆ. ಆದ್ರೆ ಇಲ್ಲ ಅಂತಿಲ್ಲ. ಅದಕ್ಕೆ ನನ್ನ ತಮ್ಮ, ನಾದಿನಿ, ನಾನು, ಅಪ್ಪ ಎಲ್ರೂ ಸಮಯಕ್ಕೆ ಕೆಲ್ಸಕ್ಕೆ ಹೋಗ್ತಾ ಇದ್ವಿ. ಸಾಲ ಎಷ್ಟಿದೆ ಅಂತ ತಮ್ಮ ಹೇಗೆ ಕಟ್ತಾ ಇದ್ದಾನೆ ಅಂತ ನಾನು ಯಾವೊಂದಿನೂ ಕೇಳಲಿಲ್ಲ. ಹೌದು ರೀ, ನಾವು ಒಟ್ಟಾಗಿದ್ದಾಗ ನನಗೆ ಸಾಲದ ಬಗ್ಗೆನೇ ಗೊತ್ತಿಲ್ಲ. ಬೇರೆ ಸಂಸಾರಕ್ಕೆ ಬಂದಾಗ ನಾದಿನಿ ಮದುವೆಗೆ ಮಾಡಿದ ಸಾಲದ ಬಗ್ಗೆ ಹೇಳಿದ್ರು. ನಾ ಹೇಳಿದ್ದಲ್ವಾ ಅನಾಮಿಕಾ, ಎಲ್ಲ ತಮ್ಮ ಮೈದುನನೇ ನೋಡ್ಕೋತಾ ಇದ್ದಾರೆ ಅಂತ. ಹೌದು ರೀ, ಪ್ರತಿ ಹಬ್ಬಕ್ಕೆ ಅಕ್ಕ ಅನ್ನಂತ ಅಂಜಲಿ ತನ್ ಜೊತೆ ನನಗೂ ನಾದಿನಿಗೆ ಪ್ರೇಮದಿಂದ ಸೀರೆ ತಗೊಂಡ್ ಬರ್ತಾ ಇದ್ಲು. ನಾನ್ ಏನಕ್ಕೂ ಅಡ್ಗೆ ಮಾಡ್ಬೇಕು ಅಂತ ನಾನು ಅಂದ್ಕೊಂಡ ಹಾಗೆ ನನ್ನ ವಾರಗಿತ್ತಿ ಅಂಜಲಿ ಅಂದ್ಕೊಂಡಿಲ್ಲ. ಪ್ರೇಮದಿಂದಿದ್ಲು, ನನಗೆ ಅನ್ನ ತಿನ್ನಿಸ್ತಾ ಇದ್ಲು. ಸರಿ ಅನಾಮಿಕಾ, ಆಗಿದ್ದೇನೋ ಆಗಿ ಹೋಯ್ತು. ಬೇರೆ ಸಂಸಾರ ಇಟ್ಟಿದ್ವಿ, ಕಷ್ಟವೋ ನಷ್ಟವೋ ನಾವು ಮುಂದಕ್ಕೆ ಹೋಗ್ಬೇಕಲ್ಲ. ಇನ್ನು ಬೇರೆ ಸಂಸಾರ ಬೇಡ ರೀ, ನಾವು ಅತ್ತೆ ಮನೆಗೆ ಹೋಗೋಣ, ಕೂಡು ಕುಟುಂಬದಲ್ಲೇ ಇರೋಣ. ನಾನು ಇನ್ ಯಾವತ್ತೂ ಬೇರೆ ಸಂಸಾರ ಇಡೋಣ ಅಂತ ಹೇಳೋದಿಲ್ಲ ಎಂದು ಅನಾಮಿಕ ಹೇಳುತ್ತಾಳೆ. ರಮೇಶ್ ಸಂತೋಷ ಪಡುತ್ತಾನೆ. ಸ್ವಲ್ಪ ಸಮಯದ ನಂತರ ಅನಾಮಿಕ ರಮೇಶರು ಆ ದೊಡ್ಡ ಮನೆಗೆ ಬರುತ್ತಾರೆ. ಎಲ್ಲರೂ ನೋಡಿ ಸಂತೋಷ ಪಡುತ್ತಾರೆ. ಎಲ್ರೂ ಸೇರಿ ಕೂಟು ಕುಟುಂಬದಲ್ಲೇ ಇರ್ತಾರೆ. ನಗುವಿನಲ್ಲಿ, ಸಂತೋಷದಲ್ಲಿ, ಕಷ್ಟದಲ್ಲಿ, ನಷ್ಟದಲ್ಲಿ ನಮಗೆ ಅಂತ ಕೂಡು ಕುಟುಂಬ ಇರ್ಬೇಕು. ಆಗಲೇ ನಾವು ಚೆನ್ನಾಗಿರ್ತೀವಿ. ನೀವು ಕೂಡ ಬೇರೆಯಾಗಿರ್ಬೇಡಿ, ಕೂಡು ಕುಟುಂಬನ ಒಡಿಬೇಡಿ. ಮತ್ತೊಂದು ಮುಖ್ಯವಾದ ವಿಷಯ ಏನು ಅಂತಂದ್ರೆ, ಅನಾಮಿಕಳ kannada kathegalu ಅನ್ನುವ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ. ಇದು ಒಳ್ಳೆ ಪದ್ಧತಿ ಅಲ್ಲ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಕೂಡ ಮಾಡಿ, ಗಂಟೆ ಹೊಡೆಯೋದು ಕೂಡ ಮರಿಬೇಡಿ. ಬರ್ತೀನಿ, ನಮಸ್ತೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ. ಅತ್ತಿ, ಏನೇ ಏನ್ ಬೇಕು? ಅದೇ ಅತ್ತಿ, ನಾನು ಸೊಸೆಯಾಗಿ ಮನೆಗೆ ಬಂದು ವರ್ಷ ಕಳೀತು. ಈಗ ಮನೆ ಮುಂದೆ ಟೆಂಟ್ ಹಾಕಿ ವಾರ್ಷಿಕೋತ್ಸವ ಮಾಡು ಅಂತೀಯಾ? ಅದಲ್ಲ ಅತ್ತೆ, ವರ್ಷದಿಂದ ನಾನು ತವ್ರ ಮನೆಗೆ ಹೋಗಿಲ್ಲ, ನಮ್ಮ ಅಮ್ಮನ ನೋಡಿಲ್ಲ, ನಮ್ ತಂದೆ ಪದೇ ಪದೇ ನೆನ್ಪಿಗೆ ಬರ್ತಾ ಇದ್ದಾರೆ. ಸರಿ, ಹಾಗಾದ್ರೆ ನಾನು ಫೋನ್ ಮಾಡಿ ಎರಡ್ ಮೂರ್ ದಿನದಲ್ಲಿ ಕರೆಸ್ತೀನಿ. ಹೋಗು ಹೋಗು, ಕಾವೇರಿಗಾಗಿ ಅಡಿಗೆ ತಿಂಡಿ ಮಾಡು, ಹೋಗು. ಅಡಿಗೆ ತಿಂಡಿ ಮಾಡಿದ್ಮೇಲೆ ಹೋಗ್ಬರ್ಲ ಅತ್ತೆ? ನೀನು ಮೊದ್ಲು ಹೋಗು, ತಿಂಡಿ ಮಾಡು, ಆಮೇಲೆ ಆಲೋಚಿಸೋಣ. ನಾನು ತಿಂಡಿ ಮಾಡಲ್ಲ ಅಂತ ಹೇಳ್ತಾ ಇಲ್ಲ ಅತ್ತೆ, ತಿಂಡಿ ಅಡಿಗೆ ಮಾಡಿ ಹೋಗ್ ಬರ್ತೀನಿ ಅಂದೆ. ಏಯ್, ಏನೇ ನನ್ ಮಾತಿಗೆ ಎದುರು ಮಾತಾಡ್ತಾ ಇದ್ಯಾ? ನಾನು ಹೇಳಿದ ಕೆಲ್ಸ ಮಾಡ್ದೇ ಇದ್ರೆ, ನನ್ಗೆ ಎದುರು ಮಾತಾಡಿದ್ರೆ ಎಲ್ಲೆಲ್ಲದ ಕೋಪ ಬರುತ್ತೆ. ಈ ವರ್ಷನೇ ಅಲ್ಲ, ಬರೋ ವರ್ಷಗಳು ಕೂಡ ನೀನು ತವ್ರ ಮನೆಗೆ ಹೋಗಲ್ಲ, ನಿಮ್ಮ ಅಮ್ಮ ಅಪ್ಪನ ನೋಡಲ್ಲ. ನಂದು ಕೂಡ ಹೆಣ್ಣಿನ ಜನ್ಮವೇ ಅಲ್ಲ ಅತ್ತೆ. ಈಗ ಅಲ್ಲ ಅಂತ ಯಾರು ಹೇಳಿದ್ರು ಸೊಸೆ? ನಿಂದು ಹೆಣ್ಣಿನ ಜನ್ಮನೇ, ಆದ್ರೆ ಅರ್ಥ ಪರ್ಥವೂ ಇಲ್ಲದ ಜನ್ಮ. ಹೆಣ್ಣು ಮಗಳಾಗಿ ಹುಟ್ಟಿದೀಯಾ, ನನ್ ಮಗನಿಗೆ ಹೆಂಡತಿಯಾಗಿ ಬಂದೆ ಅಷ್ಟೇ ಹೊರತು ನಿಮ್ಗೆ ಸೊಸೆಯಾಗಿ ಬರ್ಲಿಲ್ವಾ ಅತ್ತೆ? ನಿಜ ಹೇಳು ಅನಾಮಿಕಾ, ನಾನು ಯಾವತ್ತಾದ್ರೂ ನಿನ್ನ ಸೊಸೆಯಾಗಿ ನೋಡಿದ್ದೀನಾ? ಇಲ್ಲ ಅತ್ತೆ, ಮನೆ ಕೆಲಸದೊಳಗಾಗಿ ನೋಡಿದ್ರಿ. ಮಿಕ್ಕ ಅನ್ನ ಸಾರು ಇದ್ರೆ ತಿನ್ನು ಅಂತ ಹೇಳ್ತಾ ಇದ್ರಿ, ಮಿಕ್ಕ ದಿನ ನೀರ್ ಕುಡ್ದು ಮಲ್ಕೋ ಅಂತಿದ್ರಿ.
ನೀನು ಸೊಸೆ ಅಲ್ಲ ಅಂತ ಅಷ್ಟು ಚೆನ್ನಾಗಿ ನಿನಗೆ ಅರ್ಥವಾದಾಗ ಯಾಕೆ ಅನಾಮಿಕಾ ನನ್ ಹತ್ರ ಕೂಡ ನೀನು ಸೊಸೆ ಅಲ್ಲ ಅಂತ ಹೇಳೋ ಹಾಗೆ ಮಾಡ್ಕೋತೀಯಾ? ಯಾಕತ್ತೆ ಹಾಗಂತೀರಾ? ಒಂದು ವರ್ಷದ ಕೆಳಗೆ ನನ್ನ ನೋಡೋಕೆ ಬಂದಾಗ ಈ ಮಾತೆ ಅಂದಿಲ್ಲ, ನನ್ಗೆ ಹೀಗೆ ಕಷ್ಟ ಕೊಡ್ತೀನಿ ಅಂತ ಅಂದಿಲ್ಲ. ನೀನು ಸೊಸೆಯಾಗಿ ನನ್ ಮನೆಗ್ ಕಾಲಿಟ್ರೆ ಹೊಸ ಬೆಳಕು ಬರುತ್ತೆ ಅಂದ್ರೆ ಈಗ ಮಾತ್ರ ಎಂದು ಕಣ್ಣೀರು ಹಾಕಿಕೊಳ್ಳುತ್ತಾಳೆ ಅನಾಮಿಕಾ. ಏನೇ ಮಾತು ಮಾತಿಗೆ ಬಾಯಿ ದೊಡ್ಡದಾಗ್ತಾ ಇದೆ. ನನ್ ಮಗಳು ಕಾವೇರಿ ಈ ಮನೆಗೆ ನಮ್ಮನೆಗೆ ಬೆಳಕು. ನೀನು ಯಾವತ್ತೂ ಬೆಳಕಾಗೋದಿಲ್ಲ, ಅದು ನಿನ್ ಜೀವನದಲ್ಲೇ ಇರಲ್ಲ ಎಂದು ಶಾರದಾ ಅನ್ನುತ್ತಾ ಇರುವಾಗ ಮಗ ರಮೇಶ್ ಸಂತೋಷದಿಂದ ಅಲ್ಲಿಗೆ ಬರ್ತಾನೆ. ಅಮ್ಮ, ತಂಗಿ ಕಾವೇರಿ ಫೋನ್ ಮಾಡಿದ್ಲು. ಏನ್ ಮಗನೇ ನೀನ್ ಹೇಳೋದು? ತಂಗಿ ಫೋನ್ ಮಾಡಿದ್ಲಾ? ಹೇಗಿದ್ದಾಳಂತೆ? ಮಾತಾಡಮ್ಮ, ತಂಗಿ ಲೈನಲ್ಲೇ ಇದ್ದಾಳೆ ಎಂದು ಫೋನ್ ಅನ್ನು ಶಾರದಂಗೆ ಕೊಡ್ತಾನೆ. ಏನಮ್ಮ ಕಾವೇರಿ, ಚೆನ್ನಾಗಿದ್ಯಾ ತಾಯಿ? ನಿಮ್ಮ ಅತ್ತೆ ಮನೆಯವ್ರು ಚೆನ್ನಾಗಿ ನೋಡ್ಕೊತಾ ಇದ್ದಾರಮ್ಮ. ಇನ್ನು ನಿನ್ ಗಂಡ ನಿನ್ ಮಾತನ್ ಕೇಳ್ತಾ ಇದ್ದಾನ? ಅಮ್ಮ, ನಂಗೆ ನಮ್ಮ ಅತ್ತೆ ಮನೇಲಿ ಯಾವ ಕಷ್ಟನೂ ಇಲ್ಲಮ್ಮ, ಮಹಾರಾಣಿ ಹಾಗೆ ನೋಡ್ಕೊತಾ ಇದ್ದಾರೆ. ತವ್ರ ಮನೇಲೆ ನನ್ಗೆ ಯಾವ ಗೌರವವೂ ಸರಿಯಾಗಿ ಸಿಕ್ಕಲ್ಲ. ದುರದೃಷ್ಟ ಸೊಸೆ ರೂಪದಲ್ಲಿ ಕಾಲಿಟ್ರೆ ನಾದಿನಿಗೆ ಮರ್ಯಾದೆ ಗೌರವ ಎಲ್ಲಿಂದ ಬರುತ್ತೆ ತಾಯಿ? ಎಲ್ಲ ನನ್ ಕರ್ಮ. ಸರಿಯಮ್ಮ, ನಾನು ನಾಳೆ ಬರ್ತಾ ಇದೀನಿ. ರೈಲ್ವೆ ಸ್ಟೇಷನ್ಗೆ ಕಾರ್ ತಗೊಂಡು ಅಣ್ಣ ಹಿಂಗೆ ಬಾ ಅಂತ ಹೇಳಮ್ಮ. ಏನಮ್ಮ ನೀನ್ ಹೇಳೋದು? ನಾಳೆ ತವ್ರ ಮನೆಗ್ ಬರ್ತಾ ಇದೀಯಾ? ಅಮ್ಮ, ನಾನ್ ಮೊದ್ಲೇ ಹೇಳ್ತಾ ಇದೀನಿ, ಈ ಸಲ ನನಗೆ ಮರ್ಯಾದೆಯಲ್ಲಿ ಸ್ವಲ್ಪವೂ ಲೋಪ ಬರಬಾರ್ದು. ಅವ್ರು ಕೂಡ ಬರ್ತಾ ಇದ್ದಾರೆ. ಅಯ್ಯೋ ತಾಯಿ, ಅಳಿಯಂದ್ರನ್ ಕರ್ಕೊಂಬಾರೇ, ನಿನ್ಗೆ ಮರ್ಯಾದೆ ಯಾವ ತರದಿಂದಲೂ ಅಲ್ಲ, ನಾನಿದ್ದೀನಲ್ಲ ಎಲ್ಲ ತರದಿಂದ ಚೆನ್ನಾಗಿ ನೋಡ್ಕೋತೀನಿ. ಅಂದ್ರೆ ನಾಳೆ ಬರ್ತೀವಿ. ಹಾಗಾದ್ರೆ ಸರಿ ತಾಯಿ ಎಂದು ಸಂಭ್ರಮದಿಂದ ಶಾರದಾ ಫೋನ್ ಇಡುತ್ತಾಳೆ. ಮಗು ರಮೇಶು, ನಾಳೆ ತಂಗಿ ಬಾವ ಬರ್ತಾ ಇದ್ದಾರೆ. ಅಂದ್ರೆ ನಾಳೆ ನಮ್ಮ ಮನೇಲಿ ಹಬ್ಬ ಅನ್ನೋ ಅಂತೂ ಮಾಮೂಲಿ ಹಬ್ಬ ಅಲ್ಲಪ್ಪ, ತವ್ರ ಮನೆ ಹಬ್ಬ. ಏಯ್ ಅನಾಮಿಕಾ, ಮಾರ್ಕೆಟ್ಗೆ ಹೋಗಿ ಚೆಂಡು ಹೂವ ಮಾವಿನ ಸೊಪ್ಪು ತಗೊಂಬಾ, ಮನೆಗೆ ತೋರಣ ಕಟ್ಟು, ಆಮೇಲೆ ಕಾವೇರಿಗೆ ಇಷ್ಟವಾದ ಲಡ್ಡು ಮಾಡ್ಬೇಕು, ಮರ್ತೋದ್ಯಾ? ಅತ್ತೆ, ನನ್ನ ನಾದಿನಿ ಮಾತ್ರ ತನ್ನ ತವ್ರ ಮನೆಗೆ ಎರಡು ಮೂರ್ ಸಲ ಬರ್ಬೋದು, ಪ್ರತಿ ಹಬ್ಬಕ್ಕೂ ಬರ್ಬೋದು. ನೀವ್ ಯಾವಾಗ ಬಾ ಅಂತ ಕರೆದ್ರು ಆಗ ಬರ್ಬೋದು. ನಾನು ಮಾತ್ರ ವರ್ಷಕ್ಕೆ ಒಂದು ಸಲ ಕೂಡ ನನ್ನ ತವ್ರ ಮನೆಗೆ ಹೋಗ್ಬಾರ್ದು, ನಮ್ಮ ಅಮ್ಮ ಅಪ್ಪನ ನೋಡ್ಬಾರ್ದು ಅಷ್ಟೇನಾ ಅತ್ತೆ? ಇದೆಲ್ಲಿ ನ್ಯಾಯ ಅತ್ತೆ? ಸಾಕು, ಈಗಾಗ್ಲೇ ಬಹಳ ಹೆಚ್ಚಾಗಿ ಮಾತಾಡಿದ್ಯಾ, ಹೋಗು ಹೋಗು, ಕಾವೇರಿಗೆ ಇಷ್ಟವಾದ ಲಡ್ಡು ಮಾಡು. ಅನಾಮಿಕಾ ದುಃಖದಿಂದ ಕಿಚನ್ ಒಳಗೆ ಹೋಗುತ್ತಾಳೆ. ಒಂದು ಗಂಟೆ ಹೊತ್ತು ನಿಂತುಕೊಂಡು ಲಡ್ಡು ಮಾಡುತ್ತಾಳೆ. ಇನ್ನೆಷ್ಟೊತ್ತೆ, ಚಕಚಕ ಮಾಡು. ಆಮೇಲೆ ಮಾರ್ಕೆಟ್ಗೆ ಹೋಗಿ ಚೆಂಡು ಹೂವು ಮಾವಿನ ಸೊಪ್ಪು ತಗೊಂಡ್ಬರ್ಬೇಕು. ಹತ್ ಸಾವಿರ ರೂಪಾಯಿ ಕೊಟ್ಟು ಸೀರೆ ತರ್ಬೇಕು. ಈಗ್ಲೇ ಹೋಗ್ತೀನಿ ಅತ್ತೆ, ದುಡ್ಡು ಕೊಡಿ ಎಂದು ಅನಾಮಿಕಾ ಕೇಳುತ್ತಲೇ ದುಡ್ಡಿನ ಕಟ್ಟನ್ನು ಕೊಡುತ್ತಾಳೆ ಶಾರದಾ. ಅತ್ತೆ, ಐನೂರು ರೂಪಾಯಿ ಕೊಟ್ಟು ಒಂದು ಸೀರೆ ಕೊಂಡ್ಕೋತೀನಿ ಅಂತ ಎಷ್ಟು ಬೇಡ್ಕೊಂಡ್ರು ದುಡ್ಡಿಲ್ಲ ಅಂದ್ರಿ. ನಿನ್ನ ತವ್ರ ಮನೆಯವರು ಕೊಟ್ಟ ದುಡ್ಡಿನ ಕಟ್ಟು ನನ್ ಬೀರುನಲ್ಲಿಲ್ಲ ಅಂತ ಎಷ್ಟೋ ಅಳ್ಸಿದ್ರಿ. ಈಗ ಮಗಳು ಬರ್ತಾ ಇದ್ದಾಳೆ ಅಂತ ಗೊತ್ತಾದ ತಕ್ಷಣ ದುಡ್ಡಿನ ಕಟ್ಟು ತೆಗೆದುಕೊಟ್ರಿ. ನಾನು ನಿಮ್ಮ ಕಣ್ಣಿಗೆ ಮಗಳಾಗಿ ಕಾಣಿಸ್ಲಿಲ್ವಾ ಅತ್ತೆ?
ಹೆಚ್ಚಾಗಿ ಮಾತಾಡ್ಬೇಡ, ಹೋಗು, ಹೋಗಿ ತಗೊಂಬಾ. ಅನಾಮಿಕಾ ಹೊರಟು ಹೋಗುತ್ತಾಳೆ. ಶಾರದಾ ಆಫೀಸ್ನಲ್ಲಿರುವ ಗಂಡಂಗೆ ಫೋನ್ ಮಾಡಿ ಮಗಳು ಕಾವೇರಿ ಬರ್ತಾ ಇದ್ದಾಳೆ ಅಂತ ಹೇಳುತ್ತಾಳೆ. ಹತ್ತು ದಿನದ ಹಿಂದೆನೆ ಅಲ್ವಾ ಶಾರದಾ ಮಗಳು ಅಳಿಯ ಬಂದೋಗಿದ್ದು, ಮತ್ತೆ ಏನಕ್ಕೆ ಬರ್ತಾ ಇರೋ ಹಾಗೆ? ನಿಮ್ಗೆ ಹೇಳೋದು ನನ್ಗೆ ಬುದ್ಧಿ ಕಮ್ಮಿ ಎಂದು ಫೋನ್ ಇಡುತ್ತಾಳೆ. ಸಮಯ ಕಳೆಯುತ್ತಾ ಇರುತ್ತದೆ. ಆ ದಿನ ರಾತ್ರಿ ಅನಾಮಿಕಾ ಮಲಗದೆ ಮನೆ ತುಳಿಯುತ್ತಾಳೆ. ಚೆಂಡು ಹೂವು ಮಾವಿನ ತೋರಣ ಕಟ್ಟುತ್ತಾಳೆ. ಬಹಳ ಸುಸ್ತಾದ ಅನಾಮಿಕಾ ಮಲಗದೆ ಅಂಗಳಕ್ಕೆ ನೀರು ಹಾಕುತ್ತಾಳೆ, ರಂಗೋಲಿ ಇಡುತ್ತಾಳೆ. ಇನ್ನು ಬೆಳಗಾಗುತ್ತದೆ. ಕಾವೇರಿ ಅರ್ಜುನ್ ಮನೆಗೆ ಬರುತ್ತಾರೆ. ವಾವ್ ಅಮ್ಮ, ಮನೆಯೆಲ್ಲ ಚೆನ್ನಾಗಿದೆ, ಅಡುಗೆ ವಾಸನೆ ಅದ್ಭುತವಾಗಿದೆ. ನಿನಗೆ ಹಿಡಿಸಿದ ಅಡುಗೆನೆ ಮಾಡಿಸ್ತಾ ಇದ್ದೀನಿ ತಾಯಿ, ನೀನ್ ಬಂದ್ರೆ ಸಾಕು ಮನೆಯೆಲ್ಲ ಹಬ್ಬವಾಗಿರುತ್ತೆ, ಮುಖ್ಯವಾಗಿ ಮನಸ್ಸಂತೂ ತುಂಬಾ ಸಂತೋಷವಾಗುತ್ತೆ ಎಂದು ಶಾರದಾ ಹೇಳುತ್ತಾ ಇರುವಾಗ ಅನಾಮಿಕಾ ನೋಡ್ತಾ ಇರ್ತಾಳೆ. ಏನೇ ನಾವು ತಾಯಿ ಮಗಳನ್ನ ಹಾಗೆ ನೋಡ್ತಾ ಇದೀಯಾ, ದೃಷ್ಟಿ ಮಾಡ್ತೀಯಾ ಏನೋ ಎಂದು ಅನ್ನುತ್ತಲೇ ಅನಾಮಿಕಂಗೆ ಮನಸ್ಸಿನಲ್ಲಿ ದುಃಖ ಬರುತ್ತೆ. ಬನ್ನಿ ಎಲ್ರು ತಿನ್ನೋಣ. ಇನ್ನು ಎಲ್ಲರೂ ತಿನ್ನೋದಕ್ಕೆ ಕುತ್ಕೋತಾರೆ. ಅನಾಮಿಕಾ ಕಣ್ಣೀರಿನಿಂದ ಎಲ್ಲರಿಗೂ ಬಡಿಸುತ್ತಾಳೆ. ಎಲ್ರೂ ಆನಂದದಿಂದ ತಿನ್ನುತ್ತಾರೆ. ಮನೆ ಹತ್ರ ಅನಾಮಿಕಳನ್ನು ಬಿಟ್ಟು ಎಲ್ರೂ ಸೇರಿ ಹಾಗೆ ಹೊರಗೆ ಹೊರಟು ಹೋಗುತ್ತಾರೆ. ಏನೋ ಅತ್ತೆ ಅಂದ್ರು, ತನ್ನ ಮಗಳು ತಮ್ಮ ಮನೆಯಲ್ಲಿ ಎಷ್ಟು ಮುದ್ದಾಗಿ ಬೆಳೆದಿದ್ದಳೋ, ತನ್ನ ಮನೆಗೆ ಸೊಸೆಯಾಗಿ ಬಂದಳು ಕೂಡ ತನ್ನ ತವ್ರ ಮನೆ ಹತ್ರ ಅಷ್ಟೇ ಮುದ್ದಾಗಿ ಬೆಳೆದಿರ್ತಾಳೆ ಅಂತ ಯಾಕೆ ಆಲೋಚಿಸೋದಿಲ್ಲ? ಇದು ಜವಾಬಿಲ್ಲದ ಪ್ರಶ್ನೆ ಅಂದುಕೊಳ್ಳುತ್ತಾ ತಿನ್ನೋದಕ್ಕೆ ಪಾತ್ರೆಗಳ ಕಡೆ ನೋಡುತ್ತಾಳೆ. ಅಡುಗೆ ಎಲ್ಲ ಆಗಿ ಹೋಗಿರುತ್ತೆ, ಪಾತ್ರೆಗಳೆಲ್ಲ ಖಾಲಿಯಾಗಿರುತ್ತೆ. ಅನಾಮಿಕಂಗೆ ದುಃಖ ನಿಲ್ಲಲಿಲ್ಲ. ತಮ್ಮ ಹೊಟ್ಟೆ ಒಣಗಿಸಿಕೊಂಡು ಅನಾಮಿಕಂಗೆ ತಾಯಿ ತಂದೆಯರು ತಿನ್ನಿಸಿದ ತುತ್ತು ನೆನಪಿಗೆ ಬರುತ್ತದೆ. ಕಣ್ಣೀರು ಒರೆಸಿಕೊಳ್ಳುತ್ತಾಳೆ. ಸಾಯಂಕಾಲವಾಗುತ್ತಾ ಇರುವಾಗ ಶಾರದಾ ರಮೇಶ್ ಪ್ರಸಾದರು ಮಾತ್ರವೇ ಮನೆಗೆ ಬರುತ್ತಾರೆ. ಅತ್ತೆ, ಕಾವೇರಿ ಅರ್ಜುನ್ ಅಣ್ಣೆಯವರೆಲ್ಲಿ? ನಿನ್ನ ಅಡಿಗೆ ಹಿಡ್ಸದೆ ಹೊರಟೋದ್ರು, ಇನ್ಮೇಲೆ ಬರಲ್ಲ ಅಂತ ಹೇಳಿದ್ರು. ಅಯ್ಯೋ ಅತ್ತೆ, ಅಡಿಗೆ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ನೆ, ಯಾವ್ದನ್ನು ಕಡಿಮೆ ಮಾಡಿಲ್ಲ, ಎಲ್ಲ ವಿಧದ ಮರ್ಯಾದೆ ಕೂಡ ಮಾಡ್ದೆ ಅಲ್ಲ ಅತ್ತೆ. ನೀವಾದ್ರೂ ನಂಬಿ ಮಾವಯ್ಯ, ನಾನ್ ಕಾವೇರಿಗೆ ಯಾವ ಕಡಿಮೆನೂ ಮಾಡಿಲ್ಲ. ನನ್ಗೆಲ್ಲ ಗೊತ್ತು ಸೊಸೆ, ನೀನು ಬಹಳ ಒಳ್ಳೆಯವಳು ಆಗಿದ್ದರಿಂದ ಈ ತಾಯಿ ಮಗಳ ಆಟ ಸಾಗ್ತಾ ಇದೆ ಎಂದು ಪ್ರಸಾದ್ ಹೇಳುತ್ತಾ ಇರುವಾಗ ಶಾರದಾ ಕಿಚನ್ ನಲ್ಲಿ ಜಾರಿ ಬೀಳುತ್ತಾಳೆ. ಪಾದ ಮುರಿದು ಹೋಗುತ್ತೆ. ಬೆಡ್ ಮೇಲೆ ಮಲಗುತ್ತಾಳೆ. ಡಾಕ್ಟರ್ ಬಂದು ಪಟ್ಟಿ ಹಾಕುತ್ತಾರೆ. ಆ ದಿನದಿಂದ ಅನಾಮಿಕಾ ಕನಿಷ್ಠ ಮಲಗದೆ ಎಲ್ಲ ಕೆಲಸಗಳನ್ನು ಮಾಡುತ್ತಾ ಶಾರದಳನ್ನು ಚೆನ್ನಾಗಿ ನೋಡ್ಕೊತಾ ಇದ್ಲು. ಮಗಳು ಕಾವೇರಿಗೆ ವಿಷಯ ತಿಳಿದರು ಕನಿಷ್ಠ ನೋಡೋದಿಕ್ಕೆ ಕೂಡ ಬರ್ಲಿಲ್ಲ. ಒಂದು ವಾರ ಕಳೆಯುತ್ತದೆ. ಆವಾಗವಾಗ ಕಾವೇರಿ ಫೋನ್ ಮಾಡಿ ಮಾತಾಡ್ತಾ ಇದ್ಲು ಅಷ್ಟೇ ಹೊರತು ಸಮಯ ನೋಡಿ ತನ್ನ ಗಂಡ ಅರ್ಜುನ್ ಜೊತೆ ನೋಡೋದಿಕ್ಕೆ ಕೂಡ ಬರ್ಲಿಲ್ಲ. ಸೊಸೆ ಅನಾಮಿಕಾ ಮಾತ್ರ ರೆಪ್ಪೆ ಕೂಡ ಮಿಟುಕಿಸದೆ ಅತ್ತೆ ಶಾರದಳನ್ನು ನೋಡ್ಕೋತಾ ಇರ್ತಾಳೆ. ಹೇಗಿದ್ದಾಳೆ ಶಾರದಾ? ಈಗ ಚೆನ್ನಾಗಿದೆ ರೀ. ಈ ದಿನ ಕೂಡ ನಿನ್ನ ಮಗಳು ನಿನ್ನ ನೋಡೋದಕ್ಕೆ ಬಂದಿಲ್ವಲ್ಲ? ಬರ್ಲಿಲ್ಲ ಅಂತ ದುಃಖ ಪಡೋದಕ್ಕಿಂತ ಯಾಕೆ ಬರ್ಲಿಲ್ಲ ಅಂತ ನಾವು ಆಲೋಚಿಸ್ಬೇಕಲ್ವಾ? ಅಂದ್ರೆ ನೀನು ನಮ್ಮ ಸೊಸೆ ಅನಾಮಿಕಳನ್ನ ಅವಳ ತವ್ರ ಮನೆಗೆ ಕಳಿಸದೆ ಹೇಗೆ ಅಡ್ಡ ಮಾಡಿದ್ಯೋ, ನಮ್ಮ ಮಗಳನ್ನು ಕೂಡ ಅವಳ ಅತ್ತೆ ಮನೆಯವರು ಅವ್ರು ಹಾಗೆ ಹೋಗದೆ ಅಡ್ಡ ಮಾಡಿದ್ದಾರೆ ಅಂತ್ಯಾ? ಏನಂತೀರ ರೀ ನೀವು?
ನೀನು ನಿನ್ನ ಪ್ರಾಣವಾಗಿ ನೋಡುವ ನಿನ್ನ ಮಗಳು ಕಾವೇರಿ ನಿನ್ನ ಕಾಲು ಮುರಿದಿದೆ ಅಂತ ಹೇಳಿದ್ರು ನೋಡೋದಕ್ಕೆ ಬರ್ದೇ ಇರೋದಕ್ಕೆ ಕಾರಣ ಅವಳ ಅತ್ತೆ ಮನೆಯವರಂತೂ ತಿಳಿದು ತಾಯಿಯಾಗಿ ನೀನೆಷ್ಟು ದುಃಖ ಪಟ್ಟಿಯೋ. ನಿನ್ ಜೊತೆ ಜೀವನ ಹಚ್ಚಿಕೊಂಡ ನಾನು ಅರ್ಥ ಮಾಡಿಕೊಳ್ಳಬಲ್ಲ ಶಾರದಾ. ಶಾರದಾ ಕಣ್ಣೀರು ಹಾಕುತ್ತಾಳೆ. ಆ ಕ್ಷಣದಲ್ಲಿ ಅನಾಮಿಕಳನ್ನು ಅರ್ಥ ಮಾಡ್ಕೋತಾಳೆ. ತಾನು ಯಾವಾಗಲೂ ಮಗಳು ಸೊಸೆ ಅಂತ ಭೇದ ತೋರಿಸ್ತಾ ಇದ್ಲು. ಆದ್ರೆ ಸೊಸೆ ಅದನ್ನು ಲೆಕ್ಕಿಸದೆ ಮಗಳಿಗಿಂತ ಹೆಚ್ಚಾಗಿ ಪ್ರೇಮಿಸಿದ್ದಾಳೆ ಎಂದು ಗ್ರಹಿಸುತ್ತಾಳೆ. ಸೊಸೆ ಎಂದು ಪ್ರೇಮದಿಂದ ಕರೆಯುತ್ತಾಳೆ. ಅನಾಮಿಕ ಅಲ್ಲಿಗೆ ಬರುತ್ತಾಳೆ. ನನ್ನನ್ನು ಕ್ಷಮಿಸಮ್ಮ, ನಾನು ನಿನಗೆ ಬಹಳ ಅನ್ಯಾಯ ಮಾಡಿದೆ. ನೀವ್ ಹಾಗೆ ಅನ್ಬೇಡಿ ಅತ್ತೆ. ಇವಾಗಿನಿಂದ ನೀನು ನನ್ನ ಸೊಸೆ ಅಲ್ಲ, ನನ್ನ ಮಗಳು. ಹೋಗಿ ನಿಮ್ಮ ಅಪ್ಪ ಅಮ್ಮನ್ನ ನೋಡ್ಕೊಂಬ ಎಂದಾಗ ಅನಾಮಿಕಳಿಗೆ ಕಣ್ಣೀರು ಬರುತ್ತದೆ. ರಮೇಶ್ ಕಿರುನಗೆನಕ್ಕೂ ಅನಾಮಿಕಳನ್ನು ನೋಡುತ್ತಾನೆ. ಸಂತೋಷದಿಂದ ಹೊರಗೆ ಬಂದು ಕಾವೇರಿಗೆ ಫೋನ್ ಮಾಡಿ ವಿಷಯ ಹೇಳುತ್ತಾನೆ. ಸರಿ ಅಣ್ಣಯ್ಯ, ನಾನು ಅವರು ಮನೆಗೆ ಬರ್ತೀವಿ ಎಂದು ಹೇಳಿ ಫೋನ್ ಇಡುತ್ತಾಳೆ. ಅನಾಮಿಕಾ ಶಾರದಾ ಪ್ರೇಮದಿಂದ ಮಾತನಾಡಿಕೊಳ್ಳುತ್ತಾ ಇರುವಾಗ ಹತ್ತು ನಿಮಿಷದ ನಂತರ ಕಾವೇರಿ ಅರ್ಜುನ್ ಬರುತ್ತಾರೆ. ಅವರನ್ನು ನೋಡಿ ಸಂತೋಷ ಪಡುತ್ತಾರೆ. ಈಗ ಆ ಮನೆಯಲ್ಲಿ ಪ್ರೇಮ, ಗೌರವ, ಆನಂದ ಎಲ್ಲ ತುಂಬಿರುತ್ತದೆ. ಇನ್ನು ಆಗಿನಿಂದ ಶಾರದಾ ಮಗಳು ಸೊಸೆ ಅನ್ನುವ ಭೇದ ತೋರಿಸದೆ ಪ್ರೇಮದಿಂದ ನೋಡ್ಕೋತಾ ಇರ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.